Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹಿರೇಬಿಲಗುಂಜಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿಯವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಿಮಗೂ ಸ್ವಾಗತ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನಮ್ಮ ಊರು ಬಂದು ಹಿರೇಬಿಲಗುಂಜಿ. ನನ್ನ ಹೆಸರು ಕೃಷ್ಣಮೂರ್ತಿ. ಹಿರೇಬಿಲಗುಂಜಿ ಊರು ನಮ್ಮ. ನಮ್ಮ ಬಾಲ್ಯ ಅಂತ ಹೇಳಿದ್ರೆ ನಾನು ಓದಿರೋದು ಎಸ್ ಎಲ್ ಸಿವರೆಗೂ. ಕಾಲೇಜ್ ಮೆಟ್ಲೇನು ಹತ್ತಿಲ್ಲ ನಾನು. ಎಸ್ ಎಲ್ ಸಿವರೆಗೂ ಓದಿದ್ದೀನಿ. ನನ್ನ ತಂದೆ ಹೆಸರು ನಾರಾಯಣಪ್ಪ, ತಾಯಿ ಲಕ್ಷ್ಮಮ್ಮ. ನಮ್ಮ ತಂದೆ ಇದ್ದವರೆ, ನಮ್ಮ ತಾಯಿ ತೀರ್ಕೊಂಡೋಗಿದ್ದಾರೆ. ನಮ್ಮ ತಮ್ಮ ಪ್ರಶಾಂತ. ನನಗೆ ಮದುವೆಯಾಗಿ ಈಗಾಗಲೇ ಇಪ್ಪತ್ತ್ಮೂರು ವರ್ಷ ಆಗಿದೆ. ನನಗೆ ಎರಡು ಜನ ಮಕ್ಕಳಿದ್ದಾರೆ, ಒಬ್ಬರು ವಿಶ್ವಾಸು ಮತ್ತು ಒಬ್ಬರು ದೀಕ್ಷಿತ್ ಅಂತ. ನನಗೆ ತಮ್ಮನಿಗೂ ಕೂಡ ಮದುವೆ ಆಗಿದೆ. ನಾವೆಲ್ಲ ಕೂಡು ಒಟ್ಟು ಫ್ಯಾಮಿಲಿಯಲ್ಲಿ ಒಟ್ಟೇ ಇದ್ದೇವೆ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ಯಾ ಯಾವಾಗ?
ಸರ್, ನಾನು ರಾಜಕೀಯಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು. ನಮಗೆ ನಮ್ಮೂರ ಗ್ರಾಮಸ್ಥರು ಅವರು ಒತ್ತಾಯದ ಮೇರೆಗೆ ನಾನು ರಾಜಕೀಯಕ್ಕೆ ಬಂದಿದ್ದು. ಎರಡು ಸಾವಿರದ ಒಂಬತ್ತರಲ್ಲಿ ನಾನು ರಾಜಕೀಯಕ್ಕೆ ಬಂದಿರೋದು. ನಾನು ಒತ್ತಾಯದ ಮೇರೆಗೆ ನಾನು ರಾಜಕೀಯಕ್ಕೆ ಬಂದಿರೋದು ಸರ್.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಖಂಡಿತ ಮಾಡ್ಕೊಂಡು ಬಂದೆ. ಫಸ್ಟಿಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿ, ಸಣ್ಣ ಪುಟ್ಟದ ಕೆಲಸ ನನಗಾದಷ್ಟು ದೇವಸ್ಥಾನದಲ್ಲಾಗಲಿ, ನಮ್ಮೂರಲ್ಲಿ ದೇವಸ್ಥಾನ ಕಮಿಟಿ ಅಧ್ಯಕ್ಷನೂ ಆಗಿದ್ದೆ. ನನ್ನ ಕೈಲಾದಷ್ಟು ನಾನು ಜನರಿಗೆ ಸಹಕಾರ ಮಾಡಿಕೊಂಡು ಊರಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜನರಿಗೆ ಸೇವೆ ಮಾಡಿಕೊಂಡೇ ಬಂದಿದ್ದೀನಿ ಸರ್ ನಾನು.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನಗೆ ಮುಖ್ಯವಾಗಿ ಜೀವನದ ಮಾರ್ಗದರ್ಶಕರಂದ್ರೆ ನನ್ನ ತಂದೆ ತಾಯಿ. ನನ್ನ ತಂದೆ ತಾಯಿ ಆಶೀರ್ವಾದ ಮೇರೆಗೆ ಇವತ್ತು ಈ ಮಟ್ಟದಲ್ಲಿ ನಾನು ಒಂದು ರಾಜಕೀಯದಲ್ಲಿ ಬಂದು ಬೆಳ್ಕೊಂಡು ನಿಂತ್ಕೊಂಡಿದ್ದೇನೆ. ನನ್ನ ತಂದೆ ತಾಯಿ ಜೊತೆಗೆ ನಮ್ಮೂರಿನ ಗ್ರಾಮಸ್ಥರು ಕೂಡ, ನಮ್ಮೂರಿನ ಸಾರ್ವಜನಿಕರು ಕೂಡ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ಅವ್ರ ಮಾರ್ಗದರ್ಶನ ಕೂಡ ನನಗಿದೆ ಸರ್.
ರಾಜಕೀಯ ಜೀವನದಲ್ಲಿ ಮಾರ್ಗದರ್ಶಕರು ಸರ್?
ಸರ್, ರಾಜಕೀಯ ಜೀವನದಲ್ಲಿ ನಾನು ಫಸ್ಟಿಗೆ ಫಸ್ಟಿಗೆ ನಾನು ರಾಜಕೀಯ ಅಂತ ಬರ್ತಿದ್ದಂಗೆ ನಾನು ಗ್ರಾಮ ಪಂಚಾಯತಿ ಗೆದ್ದ ಮೇಲೆ ರಾಜಕೀಯಕ್ಕೆ ಹೋಗಿರೋದು. ಆನಂತರ ಕಾಂಗ್ರೆಸ್ ಗೋಪಾಲಕೃಷ್ಣ ಅವರು ಇದ್ದರು ಫಸ್ಟಿಗೆ. ಆ ಗೋಪಾಲ ಕೃಷ್ಣ ಅವರು ಸರ್ ನನಗೆ ಅವ್ರು ಸರ್ ಸರ್ ನಮಗೆ ಮಾರ್ಗದರ್ಶನ ನೀಡಿದರು. ಅದಾದ ನಂತರ ನಾನು ಕೆಲವೇ ಒಂದು ಕಾರಣಾಂತರದಿಂದ ನಾನು ಬಿ ಜೆ ಪಿ ಪಕ್ಷ ಸೇರಿಕೊಂಡೆ. ಬಿ ಜೆ ಪಿ ಪಕ್ಷ ಸೇರಿಕೊಂಡು ನಾನು ಬಿ ಜೆ ಪಿಯಲ್ಲಿ ಇದ್ದೇನೆ ಸರ್.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಜನರ ಒತ್ತಾಯ ಸರ್, ನಿಮ್ಮಂಥ ವ್ಯಕ್ತಿಗಳು ಗ್ರಾಮ ಪಂಚಾಯತಿಯಲ್ಲಿ ಕೆಲಸಕ್ಕೆ ಬರಬೇಕು, ನಮ್ಮ ಸಾರ್ವಜನಿಕರ ಸೇವೆ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರು ಸೇವೆ ಮಾಡಲಿಕ್ಕಾಗಿ ನಾನು ಬಂದಿದ್ದೆ ಸರ್.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಸರ್, ಈಗಾಗಲೇ ನನಗೆ ಎರಡು ಬಾರಿ ಗ್ರಾಮ ಪಂಚಾಯತಿಯಲ್ಲಿ ಅವಕಾಶ ಕೊಟ್ಟು ಜನ ನನಗೆ ಗೆಲ್ಲಿಸಿದ್ದಾರೆ. ಎರಡು ಬಾರಿಗೂ ನನ್ನ ಕೈಲಾದಷ್ಟು ಅವಕಾಶ, ನನ್ನ ಕೈಲಾದಷ್ಟು ಕೆಲಸ ಮಾಡಿ ಸೇವೆಯನ್ನು ಮಾಡಿದ್ದೀನಿ. ಬಟ್ ನನಗೀಗ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಅವಕಾಶ ಕೊಟ್ಟರೆ ಅವಕಾಶ ಕೊಟ್ಟರೆ ನಾನು ಗ್ರಾಮ ಪಂಚಾಯತಿ ಬಿಟ್ಟು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕು ಅಂತ ಇಚ್ಛೆ ಪಡ್ತೇನೆ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಫಸ್ಟಿಗೆ ಸ್ವಾಗತ ಮಾಡಿ ನಾನು ಸ್ವಾಗತಿಸಿದ್ದು ಸರ್ ಕಾಂಗ್ರೆಸ್ಸಿಂದ. ರಾಜಕೀಯಕ್ಕೆ ಬಂದು ಗ್ರಾಮ ಪಂಚಾಯತಿಗೆ ನಾನು ವೈಯಕ್ತಿಕವಾಗಿ ಇಂಡಿಪೆಂಡೆಂಟ್ ಆಗಿ ಬಂದು ಆ ನಂತರ ನಾನು ಪಕ್ಷ ಸೇರ್ಕೊಂಡಿದ್ದು. ರಾಜಕೀಯ ಮಾಡೋಕೆ ಒಂದು ಪಕ್ಷ ಬೇಕಲ್ಲ ಸರ್.
ಸರ್, ಈಗ ಯಾವ್ದು ಬೆಂಬಲ ಮಾಡ್ತಿದ್ದೀರಾ?
ನಾನು ಈಗ B J P sir.
Sir, ಏನಕ್ಕೆ B J P?
B J P ಅಂತ ಹೇಳಿದ್ರೆ ಬಡವರ ಪರವಾಗಿದೆ ಬಿ ಜೆ ಪಿ, ಸಾರ್ವಜನಿಕರ ಕಷ್ಟ ಆಲೈಸುತ್ತೆ. ಆದರೆ ಬಿ ಜೆ ಪಿಯಲ್ಲಿ ನಮಗೆ ನಮ್ಗೆ ಇಷ್ಟ ಆದಂಥ ನಡೆ ನುಡಿಗಳೆಲ್ಲ ಬಿ ಜೆ ಪಿಯಲ್ಲಿ ಸಿಗುತ್ತೆ ಅಂತ ಹೇಳ್ಕೊಂಡು ನಾನು ಬಿ ಜೆ ಪಿಯಲ್ಲಿ ನಾನು ಮುಂದುವರ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಇವಾಗ
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಜೀವನದಲ್ಲಿ ಸಂತೋಷಗಳಿಗೆ ಚುನಾವಣೆಯಲ್ಲಿ ಎರಡು ಬಾರಿ ಜನ ಗೆಲ್ಲಿಸಿದ್ದಾರೆ, ಅಧ್ಯಕ್ಷರು ಮಾಡಿದ್ದಾರೆ, ಉಪಾಧ್ಯಕ್ಷರು ಮಾಡಿದ್ದಾರೆ. ಅದಕ್ಕಿಂತ ಸಂತೋಷಗಳಿಗೆ ನನಗೆ ರಾಜಕೀಯದಲ್ಲಿ ಸಂತೋಷಗಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎರಡು ಬಾರಿ ಗೆಲ್ಲಿಸಿರೋದೇ ಸಂತೋಷಗಳಿಗೆ ಸರ್.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು ಸರ್, ನಾನು ಕಾಲೇಜ್ ಮಟ್ಟಕ್ಕೆ ಏನು ಹೋಗಲಿಲ್ಲ. ಶಾಲೆ ಕಾಲೇಜ್ ಅಂತ ಹೇಳಿದ್ರೆ ನಾನು ಕಾಲೇಜ್ ಮಟ್ಟಕ್ಕೆ ಏನು ಹೋಗಿಲ್ಲ. ಶಾಲೆಯಲ್ಲಿ ಸಣ್ಣ ಪುಟ್ಟದ ಹೋರಾಟಗಳನ್ನು ನಾನು ಅಂತ ಅವಾಗೇನು ಹೋರಾಟಗಳು ಅಂತ ಹೇಳಿದ್ರೆ ಸಣ್ಣ ಪುಟ್ಟದ ಇದರಲ್ಲೆಲ್ಲ ಭಾಗವಹಿಸಿದ್ದೆ ಮತ್ತು ಕ್ರೀಡೆಯಲ್ಲೆಲ್ಲ ಭಾಗವಹಿಸ್ತಿದ್ದೆ ಸರ್.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಸರ್, ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ತುಂಬಾ ಇತ್ತು. ಅದನ್ನು ಮನೆ ಮನೆಗೆಲ್ಲ ನಲ್ಲಿ ಕೊಟ್ಟು, ಅವಾಗ ಮಿನಿ ವಾಟರ್ ಟ್ಯಾಂಕ್ ಅಂತ ಬರ್ತಿದ್ದು, ಮನೆ ಮನೆಗೆಲ್ಲ ಕೊಟ್ಟು ಶುದ್ಧ ನೀರನ್ನ ಕುಡಿಯೋ ಘಟಕ ಮಾಡಿಕೊಂಡು ಆನಂತರ ನಮ್ಮಲ್ಲಿ ಮನೆಗಳನ್ನು ತುಂಬ ಮನೆಗಳು ಕೊಟ್ಟಿದ್ದೀವಿ. ಆನಂತರ ನಮ್ಮೂರಲ್ಲಿ ಪ್ರಥಮವಾಗಿ ಭಯಂಕರವಾದ ಸಮಸ್ಯೆ ಅಂತ ಹೇಳಿದ್ರೆ ಮಶಾಣದ ರುದ್ರಭೂಮಿದು. ಆ ರುದ್ರಭೂಮಿ ಸಹ ಸಮಸ್ಯೆ ಬಗೆಹರಿಸಿದ್ದೀವಿ. ಹತ್ತು ಗುಂಟೆ ಜಾಗನ ನಮ್ಮ ಎಲ್ಲ ಜನಾಂಗಕ್ಕೂ ಮೀಸಲಿಟ್ಟು ಹತ್ತು ಗುಂಟೆ ಜಾಗನ ಸ್ಯಾಂಕ್ಷನ್ ಮಾಡಿ ಅಲ್ಲೊಂದು ಶೆಡ್ ಸಹ ನಿರ್ಮಿಸಿದೆ ಸರ್. ರುದ್ರ ನಮಗೆ ಜೀವನದಲ್ಲಿ ನನಗೊಂದು ಮಹತ್ವದ ಘಟ್ಟ ಅಂದರೆ ನನಗೊಂದು ಹೇಳ್ಕೊಳ್ಬೇಕಾಯ್ತು ರುದ್ರಭೂಮಿನ ಮಂಜೂರು ಮಾಡಿಸಿ ನಮ್ಮ ಜನಾಂಗಕ್ಕೆ, ಅಂದರೆ ಎಲ್ಲ ಜನಾಂಗಕ್ಕೂ ಸಾರ್ವಜನಿಕರಿಗೆ ಅನುವು ಮಾಡಿಕೊಟ್ಟಿದ್ದೆ ನನಗೊಂದು ದೊಡ್ಡ ಹೆಮ್ಮೆ ಅಂತ ಹೇಳ್ಕೊಂತೀನಿ ಸರ್. ಶೌಚಾಲಯ ನಮ್ಮೂರಲ್ಲಿ ಶೌಚಾಲಯ ಮುಕ್ತ ಗ್ರಾಮ ಅಂತ ಹೇಳ್ಕೊಂಡು ನಾನು ಗ್ರಾ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿನ ನಾನು ಇದ್ದಂಥ ಫೀಲ್ಡಲ್ಲಿ ಸಿ ಎಂ ಕುಮಾರಸ್ವಾಮಿ ಅವರಿಂದಲೇ ನಾವು ಪುರಸ್ಕಾರವನ್ನು ಪಡೆದಿದ್ದೆ ಸರ್.
ಶೌಚಾಲಯ ಮುಕ್ತ ಗ್ರಾಮ ಅಂತ ಹೇಳ್ಕೊಂಡು ಎನ್ ಆರ್ ಇ ಜಿಯಲ್ಲಿ ನಾವು ಅವಾಗ ಇಡೀ ತಾಲೂಕಲ್ಲಿ ಟಾಪ್ ಒನ್ ಟಾಪ್ ಟೂ ಅಲ್ಲಿ ಇರ್ತಿದ್ವಿ ಸರ್. ಅಷ್ಟು ಕೆಲಸ ಮಾಡಿಸಿದ್ದೀವಿ. ನಮ್ಮ ಹೊಲ ನಮ್ಮ ದಾರಿ. ಆನಂತರ ನಮ್ಮ ಪ ಗ್ರಾಮ ಪಂಚಾಯತಿಯಲ್ಲಿ ಗೋಡನ್ ಸಹ ಇದೆ. ಆ ಗೋಡನ್ ಅಂತ ಹೇಳಿದ್ರೆ ದಾಸ್ತಾನು ಗೋಡನ್ ಅಂತ ಮಾಡಿದ್ದೀವಿ, ಚಿರಂಡಿ ಸ್ವಚ್ಛತೆ ಮಾಡಿದ್ದೀವಿ, ಅಗ್ಲ ನಿರ್ಮಾಣಿಸಿದ್ವಿ, ಕೆರೆ ಕೆರೆ ಕಟ್ಟೆಗಳು ತುಂಬ ಮಾಡಿದ್ವಿ ಸರ್. ಕೆರೆ ಕಟ್ಟೆ ಕಾಲುವೆಗಳೆಲ್ಲ ತುಂಬ ಮಾಡಿದ್ದೀವಿ,
ಸರ್, ಇವಾಗ ಹಾಲಿ ಏನ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ತುಂಬ ಇದೆ ಸರ್.
ಏನೇನು ಸಮಸ್ಯೆ ಇದೆ?
ತುಂಬ ಅಂತ ಹೇಳಿದ್ರೆ ಇವಾಗ ಮನೆಗಳು ಒಂದು ಮನೆಗಳು ಬರ್ತಾ ಇಲ್ಲ ಸರ್. ಆ ನಂತರ ಕುಡಿಯೋ ನೀರಿನ ಸಮಸ್ಯೆ ಹೇಳ್ತವ್ರೆ, ನಲ್ಲಿ ಬಿಡ್ತಾ ಇದ್ದಾರೆ, ಅದು ಕರೆಂಟ್ ಇದ್ದಾಗ ಮಾತ್ರ ಬರುತ್ತೆ ಅಂತ ಹೇಳ್ತಾರೆ. ಅದು ಒಂದಿನ ಬಿಟ್ಟರೆ ಮತ್ತೊಂದು ದಿನ ಬಿಡಲ್ಲ. ಸ್ವಚ್ಛತೆ ಬಗ್ಗೆ ತುಂಬಾನೇ ಇದೆ ಸರ್. ಚರಂಡಿ ಕ್ಲೀನ್ ಇಲ್ಲ. ಅನುದಾನಗಳು ಗ್ರಾಮ ಪಂಚಾಯತಿಗೆ ಅನುದಾನಗಳು ಬರ್ತಾ ಇಲ್ಲ. ಸದಸ್ಯರು ಆದಾಗ ಒಬ್ಬರಿಗೆ ಅನುದಾನ ಬಂದರೆ ಸದಸ್ಯರು ಕೆಲಸ ಮಾಡಲಿಕ್ಕೂ ಅನುಕೂಲ ಆಗುತ್ತೆ.
ಸರಿ ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಿ ಬಯಸ್ತೀರಾ?
ಹೇಳಿ ಸರ್. ಸರ್, ಅವರಿಗೆ ಪ್ರಥಮವಾಗಿ ಜನಗಳಿಗೆ ನಾನು ಧನ್ಯವಾದಗಳು, ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ನಂಗೆ ಮತ ಹಾಕಿ ಗೆಲ್ಲಿಸಿದ್ರು, ಅವರಿಗೆ ಎಂದೂ ನಾನು ಚಿರಋಣಿಯಾಗಿರ್ತೀನಿ ಸರ್. ಮತ್ತೆ ಅವಕಾಶ ಕೊಟ್ಟರೆ ನಾನು ಮತ್ತೆ ಖಂಡಿತ ಸೇವೆ ಮಾಡ್ಲಿಕ್ಕೆ, ಅವ್ರು ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಾನು ಮತ್ತೆ ಅವ್ರ ಸೇವೆ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ. ನಿಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ ಸರ್.
ಧನ್ಯವಾದಗಳು ಸರ್.
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಮಾಜಿ ತಾರ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು. ಈಗ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿ ಕ್ಷೇತ್ರ ಮರು ವಿಂಗಡಣೆಯಲ್ಲಿ ಅದು ತುಂಬ ತುಂಬ ಅಂದರೆ ತುಂಬ ನಮ್ಮ ಭಾಗಕ್ಕೆಲ್ಲ ತುಂಬ ಅನ್ಯಾಯ ಆಗಿದೆ. ಹಿರೇಬಿಲಗುಂಜಿ ಗ್ರಾಮ ಪಂಚಾಯತಿ ಉಳ್ಳೂರಲ್ಲಿ ಒಂದು ಎರಡೂವರೆ ಸಾವಿರ ಓಟು ಮತ್ತು ಬರೂರು ಗ್ರಾಮ ಪಂಚಾಯತಿ ಸೇರಿಕೊಂಡು ಒಂದು ತಾಲೂಕ್ ಪಂಚಾಯತಿ ಕ್ಷೇತ್ರ ಮಾಡಿದ್ದಾರೆ. ಮಧ್ಯೆ ಇರತಕ್ಕಂಥ ತ್ಯಾಗರ್ತಿ ಮತ್ತು ಹಿರೇಬಿಲಗುಂಜಿ ಎರಡು ಜಾಯಿಂಟ್ ಆಗಿರೋಂಥ ಒಂದು ಕ್ಷೇತ್ರ. ಆ ಹಿಂದೂ ಕೂಡ ತ್ಯಾಗರ್ತಿ ಮತ್ತು ಹಿರೇಬಿಲಗುಂಜಿ ಎರಡು ಜಾಯಿಂಟ್ ಆಗಿದ್ವು, ಅದೇ ತಾಲೂಕ್ ಪಂಚಾಯತಿ ಕ್ಷೇತ್ರವಾಗಿತ್ತು. ಈಗ ತ್ಯಾಗರ್ತಿನ ಬಿಟ್ಟು ಹಿರೇಬಿಲಗುಂಜಿ ಮತ್ತು ಉಳ್ಳೂರು ಬರೂರು ಕ್ಷೇತ್ರಕ್ಕೆ ಒಂದು ತಾಲೂಕ್ ಪಂಚಾಯತಿ ಕ್ಷೇತ್ರವನ್ನು ಮಾಡಿದ್ದಾರೆ. ಅದೇ ರೀತಿ ಜಡ್ ಪಿ ಕ್ಷೇತ್ರಕ್ಕೆ ಹೋದರೆ ತ್ಯಾಗರ್ತಿನ ಹೊರತುಪಡಿಸಿದ್ರು. ತ್ಯಾಗರ್ತಿ, ಗೌತಮ್ಪುರ, ಆನಂದಪುರ ಮತ್ತು ಆಚಾಪುರ ಅಂತ ಹೇಳ್ಕೊಂಡು ಒಂದು ಕ್ಷೇತ್ರ ಮಾಡಿದ್ದಾರೆ. ಹಿರೇಬಿಲಗುಂಜಿ, ಬರೂರು, ಉಳ್ಳೂರು, ಹೊಸೂರು ಮತ್ತು ಎಡಳ್ಳಿ ಅನ್ನೋದು ಒಂದು ಕ್ಷೇತ್ರ ಮಾಡಿದ್ದಾರೆ. ಇದು ಅವೈಜ್ಞಾನಿಕವಾಗಿದೆ. ಈ ಕ್ಷೇತ್ರ ಮರು ವಿಂಗಡಣೆಯಲ್ಲಿ ಅವೈಜ್ಞಾನಿಕವಾಗಿದೆ. ಯಾಕಂದರೆ ನಮಗೂ ಬರೂರಿಗೂ ಮತ್ತು ಉಳ್ಳೂರಿಗೂ ಬರೂರಿಗೂ ಎಲ್ಲೆಲ್ಲೋ ಎಲ್ಲೋ ವ್ಯತ್ಯಾಸ ಇದೆ. ಒಂದು ತಾಲೂಕ್ ಪಂಚಾಯತಿ ಕ್ಷೇತ್ರದಲ್ಲಿ ಸುಮಾರು ಬಳಸ್ಕೋಡಿಂದ ಬರುತ್ತೆ, ಬಳಸ್ಕೋಡಿಂದ ಗುತ್ನಳ್ಳಿ ಮುತ್ತುಬೈಲ್ ಮೂಲೆವರೆಗೂ ಬರುತ್ತೆ. ಸುಮಾರು ಒಂದು ಐವತ್ತು ಕಿಲೋಮೀಟ್ರ್, ನಲ್ವತ್ತೈವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ ಅದು. ಹಾಗಿರುವಾಗ ಆ ಎಡಳ್ಳಿನ ಸೇರಿಸ್ಕೊಂಡು ಕೊರ್ಲಿಕೊಪ್ಪ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಅಂತ ಹೇಳಿ ಹಾಕೊಂಡಿದ್ದಾರೆ. ಎಡಳ್ಳಿ ಎಲ್ಲಿ ಆನಂದಪುರ ಪಕ್ಕ ಇರತ್ತಂಥ ಕ್ಷೇತ್ರ, ಅದನ್ನು ತಂದು ಕೊರ್ಲಿಕೊಪ್ಪಕ್ಕೆ ಹಾಕಿದ್ದಾರೆ. ತ್ಯಾಗರ್ತಿ ಒಯ್ದು ಆನಂದಪುರಕ್ಕೆ ಹಾಕಿದ್ದಾರೆ. ತ್ಯಾಗರ್ತಿ, ಆನಂದಪುರ ಮತ್ತು ಹಿರೇಬಿಲಗುಂಜಿ. ಹಿರೇಬಿಲಗುಂಜಿ ತ್ಯಾಗರ್ತಿಯ ಒಂದೇ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಇರೋದು. ಇಂಥದ್ರನ್ನ ಬಿಟ್ಕೊಂಡು ಬರೂರು, ಕೊರ್ಲಿಕೊಪ್ಪ ಎಲ್ಲೆಲ್ಲೇ ಇದ್ದವು ಜೋಡಣೆ ಮಾಡಿದ್ದಾರೆ. ಇದು ಯಾರಿಗಾಗಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅವೈಜ್ಞಾನಿಕವಾಗಿದೆ ತುಂಬ. ಇದು ಹೇಳ್ಬೇಕು ಅಂದರೆ ಮತ್ತು ಸಾರ್ವಜನಿಕರಿಗೆ ಮುಂದೊಂದಿನ ತುಂಬ ತೊಂದರೆ ಆಗುತ್ತೆ. ಯಾವುದೋ ಒಂದು ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಬರೂರಲ್ಲೋ ಅಥವಾ ಉಳ್ಳೂರಲ್ಲೋ ಯಾವುದೋ ಮೂಲಲ್ಲಿ ಗೆದ್ದು ಗೆದ್ದಂಥ ವ್ಯಕ್ತಿಗಳನ್ನು ಅವ್ರನ್ನ ಮತ್ತು ಈ ನಮ್ಮ ಸಾರ್ವಜನಿಕರು ಕಾಂಟ್ಯಾಕ್ಟ್ ಆಗಬೇಕು ಅಂದರೆ ತುಂಬಾ ತೊಂದರೆ ಆಗುತ್ತೆ. ಇದನ್ನೊಂದು ಮತ್ತೆ ಮರುಶೀಲನೆ ಮರುಪರಿಶೀಲನೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಹಾಗೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾವುದೇ ಇದಕ್ಕೂ ಮಣಿಯದೆ ಇಂಥ ಮರು ವಿಂಗಡಣೆ ಕ್ಷೇತ್ರನ ಮತ್ತೆ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.